ನ್ಯಾಷನಲ್ ಕಾಲೇಜು ಆವರಣದಲ್ಲಿ ಗುರುವಂದನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ. ಭಾಗ್ಯನಗರ ಪಟ್ಟಣದ ನ್ಯಾಷನಲ್ ಪದವಿ ಕಾಲೇಜು ಆವರಣದಲ್ಲಿ ಡಾಕ್ಟರ್ ಎಚ್ಎನ್ ರಂಗಮಂದಿರದಲ್ಲಿ ಪ್ರಥಮ ಪಿಯುಸಿ ಮತ್ತು ಪದವಿ ತರಗತಿಗಳ ಉದ್ಘಾಟನೆ ಮತ್ತು ಗುರುವಂದನ ಹಾಗೂ ನ್ಯಾಷನಲ್ ಕಾಲೇಜುಗಳ ಸಾಂಸ್ಕೃತಿಕ ಸ್ಪರ್ಧೆಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಗೌರವ ಕಾರ್ಯದರ್ಶಿ ವೆಂಕಟಶಿವರೆಡ್ಡಿ ಮಾತನಾಡಿ, ಬಾಗೇಪಲ್ಲಿಯಂತಹ ಹಿಂದುಳಿದ ತಾಲೂಕಿನ ಗ್ರಾಮೀಣ ಮಕ್ಕಳಿಗೆ ಪದವಿ, ಪಿಯು ಶಿಕ್ಷಣ ಕಲ್ಪಿಸಲು ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹಯ್ಯ ಶ್ರಮಿಸಿದ್ದಾರೆ. ಅವರ ಕನಸು ನನಸು ಮಾಡಲು ಪದವಿಯಲ್ಲಿ ನೂತನ ಕೋರ್ಸುಗಳನ್ನು ಆರಂಭಿಸಲಾಗಿದೆ. ಜೊತೆಗೆ ಮುಖ್ಯವಾಗಿ ಪ್ರತಿನಿತ್ಯದ ಸಾರ್ವಜನಿಕ ಜೀವನದಲ್ಲಿ ಓದಿನ ನಡುವೆ ಪ್ರತಿಯೊಬ್ಬರು ಗುಂಪುಗೂಡಿ ನಗುವಿನ ಹಾಸ್ಯ ಚಟಾಕಿಗಳನ್ನು ಹಾಕಿಕೊಂಡು ನಗ್ತಿರಬೇಕು. ಇದರಿಂದ ನೋವುಗಳು ಮರೆಯಾಗ್ತವೆ. ನಗುವಿನಿಂದ ಆಯುಷ್ಯು ವೃದ್ಧಿಯಾಗಲಿದೆ. ಪ್ರತಿಯೊಬ್ಬರು ಒಂದಲ್ಲ ಒಂದು ನೋವನ್ನು ಅನುಭವಿಸ್ತಾರೆ ಅಂತ ಹೇಳಿದರು.
ನಾನು ಆಗ ಬಾಗೇಪಲ್ಲಿಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೆ ಕೆಇಬಿಲಿ. ಆವಾಗ ನಾನು ನ್ಯಾಷನಲ್ ಕಾಲೇಜ್, AS national college ಗೌರಿಬಿದನೂರಲ್ಲಿ ನನ್ನ ಪಿಯುಸಿ ಮಾಡಿ, ಮತ್ತೆ ನಾನು ಬಿಇ ಓದ್ಕೊಂಡು ಕೆಇಬಿಲಿ ಕೆಲಸ ಮಾಡ್ತಿರ್ಬೇಕಾದ್ರೆ, ಆಗ ನರಸಿಂಹಯ್ಯನವರು ನಮ್ಮನ್ನು ಮಾಡಿದ್ರು. ಇಲ್ಲಿ ಏನಾಗುತ್ತೆ ಅಂದರೆ, ಬಾಗೇಪಲ್ಲಿಯಿಂದ ಇದು ಸ್ಟಾರ್ಟಿಂಗ್ ಪಾಯಿಂಟ್. ಬಾಗೇಪಲ್ಲಿಯಲ್ಲಿ ಇರೋದು ಹತ್ಪಾಳ್ಯ, ಚೇಳೂರು, ಬೆಳ್ಳೂರು ಈ ಕಡೆ ಇರುತ್ತೆ. ಈ ಲೈನ್ಗಳೆಲ್ಲಾನು ಇಲ್ಲಿಂದಾನೆ ಜಮೀನೆಲ್ಲ ಹೋಗ್ತಿತ್ತು. ಅದನ್ನು ಶಿಫ್ಟ್ ಮಾಡೋಕ್ಕೆ ಅಂತ ನಮ್ಮ ಬಾಗೇಪಲ್ಲಿ ನರಸಿಂಹಯ್ಯವ್ರು ಬಂದರು. ಆ ಟೈಮಲ್ಲಿ ಆಗ ಎರಡು ಲೈನ್ ಆ ಕಡೆ ರೋಡ್ಗೆ ಹಾಕಿ, ಎರಡು ಲೈನ್ ಹಿಂದೆ ಹಾಕ್ಬಿಟ್ಟು ನಾವು ಈ ಒಂದು ಬಿಲ್ಡಿಂಗ್ನ ಕಟ್ಟಲಿಕ್ಕೆ ಅನುವು ಮಾಡಿಕೊಟ್ಟಿದ್ವಿ. ತದನಂತರದಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ 2003 ಏನು ನಮ್ಮ ಸಿಲ್ವರ್ ಜೂಬ್ಲಿ ಫಂಕ್ಷನ್ಗೆ ಅವರು ನಂಜುಂಡಪ್ಪನವ್ರ ಜೊತೆಯಲ್ಲಿ ನಮ್ಮ ಮನೆಗೆ ಬಂದಿದ್ರು, ಒಂದು ರೂಮ್ ಕಟ್ಸ್ಕೊಡಿ ಅಂತ ಸಿಲ್ವರ್ ಜೂಬ್ಲಿ ಒಂದು ಇದರಲ್ಲಿ. ಆಗ ನಾವು ಇಲ್ಲಿ ಬಂದಾಗ, ಇನಾಗ್ರೇಷನ್ ಫೌಂಡೇಶನ್ ಸ್ಟೋನ್ ಬಂದಾಗ, ಸರ್, ಈ ಬ್ಲಾಕ್ ಎಲ್ಲ ಕಟ್ಕೊಡ್ತೀವಿ, ನೀವು ಒಂದು ತಪ್ಪು ಮಾಡ್ತಾ ಇದ್ದೀರಾ. ನೀವೇನು ಇಲ್ಲಿ ಮೆಂಬರ್ಸ್ ಆಗಿದ್ದಾರೆ ನಾಲ್ಕು ಜನ, ಅವ್ರು ಯಾರು ತೀರ್ಕೊಂಡ್ಮೇಲೆ ಅವ್ರಿಗೆ ಯಾರಿಗೂ ಬಾಗೇಪಲ್ಲಿಯಲ್ಲಿ ಮೆಂಬರೇ ಕೊಡಲಿಲ್ಲ.
ಈ ಸಂದರ್ಭದಲ್ಲಿ ಎನ್ಇಎಸ್ ಅಧ್ಯಕ್ಷ ಡಾಕ್ಟರ್ ಎಚ್ಎನ್ ಸುಬ್ರಹ್ಮಣ್ಯಂ, ಉಪಾಧ್ಯಕ್ಷ ವೈಜಿ ಮಧುಸೂದನ್, ಕಾರ್ಯದರ್ಶಿ ಬಿಎಸ್ ಅರುಣ್ ಕುಮಾರ್, ವಿ ಮಂಜುನಾಥ್, ಸುಧಾಕರ್ ಇಸ್ತೂರಿ, V Shivashankara Reddy, Narasimhappa, doctor Ramaiah, professor A K Ningappa, professor Nanjundappa, professor D Shivanna, professor GS Siddalingaiah, V Prabhakara Reddy, V Manjunatha Reddy, Raghuram, Jairam, Babu Reddy, doctor B Venkatashivareddy, Jayaramappa, professor Imtiaz Ahmed, Mubin, professor L Shaila, professor LS Rajesh ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು. ಸುಬ್ಬು, ಭಾಗ್ಯನಗರ, ಸುಮನ್ ಟಿವಿ.